Taste Daily. Taste the Daily.
ಇನ್ನು ಈ ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗುಂಡಿ ಅಗೆಯುವಂತ ಕೆಲಸ ಶೀಘ್ರದಲ್ಲೇ ಅಂತ್ಯ ಆಗಬಹುದು ಎನ್ನಲಾಗ್ತಾ ಇದೆ. ಕಾರಣ, ನಿನ್ನೆ ಸಂಜೆ ನಡೆದಂತ ಸಿಎಲ್ಪಿ ಮೀಟಿಂಗ್ನಲ್ಲಿ ಶಾಸಕರಿಗೆ ಸಿಎಂ ಸಿದ್ದರಾಮಯ್ಯನವರು ಸುಳಿವನ್ನ ಕೊಟ್ಟಿದ್ದಾರಂತೆ. ಹದಿಮೂರನೇ ಪಾಯಿಂಟ್ನಲ್ಲಿ ಏನೂ ಸಿಗ್ಲಿಲ್ಲ ಅಂತ ಅಂದ್ರೆ ಈ ಒಂದು ಶೋಧ ಕಾರ್ಯಾಚರಣೆಯನ್ನ ನಿಲ್ಲಿಸಬೇಕು ಅಂತ. ಸಿಎಲ್ಪಿ ಸಭೆಯಲ್ಲೂ ಕೂಡ ಶವ ಹೂತಿಟ್ಟ ಪ್ರಕರಣ ಪ್ರಸ್ತಾಪ ಆಗಿದೆ. ಸ್ವತಃ ವಿಷಯ ಪ್ರಸ್ತಾಪ ಮಾಡಿದ್ದು ಸಿಎಂ ಸಿದ್ದರಾಮಯ್ಯನವರೇ. ಎಸ್ಐಟಿ ಬಗ್ಗೆ ಜನರಿಂದ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ. ಪ್ರಕರಣ ಸಂಬಂಧ ಯಾರೂ ಭಾವನಾತ್ಮಕವಾಗಿ ಹೇಳಿಕೆಯನ್ನ ಕೊಡೋದಕ್ಕೆ ಹೋಗಬೇಡಿ, ಅದು ಶಾಸಕರಾಗ್ಲಿ ಸಚಿವರಾಗ್ಲಿ. ಇನ್ನು ಹದಿಮೂರು ಸ್ಥಳಗಳಲ್ಲಿ ಎಸ್ಐಟಿ ಶೋಧವನ್ನ ನಡೆಸಿದೆ. ಅಂದ್ರೆ ಹದಿಮೂರನೇ ಪಾಯಿಂಟ್ ಇನ್ನೂ ಕೂಡ ಶೋಧ ಕಾರ್ಯ ಏನ್ ನಡೀತಾ ಇದೆ. ಇಲ್ಲಿ ಆರನೇ ಪಾಯಿಂಟ್ ಅಲ್ಲಿ ಮಾತ್ರ ಮೂಳೆಗಳು ಸಿಕ್ಕಿರೋದು, ಅದು ಕೂಡ ಮಹಿಳೆಯದ್ದಲ್ಲ ಪುರುಷನದ್ದು. ಹದಿನೇಳನೇ ಈ ಹದಿಮೂರನೇ ಪಾಯಿಂಟ್ನಲ್ಲೂ ಕೂಡ ಏನೂ ಸಿಗ್ಲಿಲ್ಲ ಅಂತ ಅಂದ್ರೆ ಈ ಒಂದು ಶೋಧ ಕಾರ್ಯವನ್ನ ಇಲ್ಲಿಗೆ ನಿಲ್ಲಿಸಬೇಕು ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರಂತೆ. ಎಸ್ I T ತನಿಖೆಯನ್ನ ನಿಲ್ಲಿಸಬೇಕಾಗಬಹುದು, ಈ ಬಗ್ಗೆ ಸಂಪುಟದಲ್ಲಿ ಚರ್ಚಿಸಿ ತೀರ್ಮಾನ ತೆಗೆದುಕೊಳ್ಳೋಣ ಅಂದಿದ್ದಾರಂತೆ. ಸಾಮಾಜಿಕ ಜಾಲತಾಣದ ಚರ್ಚೆ ಬಗ್ಗೆ ಆತಂಕ ಬೇಡ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ದೂರುದಾರ ತೋರಿಸಿದ ಕೊನೆ ಜಾಗದಲ್ಲಿ ಅಂದ್ರೆ ಈ ಹದಿಮೂರನೇ ಪಾಯಿಂಟ್ನಲ್ಲಿ ಈಗಲೂ ಕೂಡ ಕಾರ್ಯಾಚರಣೆ ನಡೀತಾ ಇದೆ. ಇಲ್ಲೇನೂ ಸಿಗ್ಲಿಲ್ಲ ಅಂದ್ರೆ ಎಸ್ I T ನಡೆಸ್ತಾ ಇರುವಂತ ಈ ಕಾರ್ಯಾಚರಣೆಯನ್ನ ಸ್ಥಗಿತ ಮಾಡಬಹುದು ಅಂತ ಶಾಸಕರಿಗೆ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಟ್ಟು ಮಾತನಾಡಿದ್ದಾರೆ. ಇನ್ನು ಈ ಬಗ್ಗೆ ಚರ್ಚೆ ಕೈಗೆತ್ತಿಕೊಂಡಿದ್ದು ಬೇಳೂರು ಗೋಪಾಲಕೃಷ್ಣ ಅವರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವು, ಸಿ ಎಲ್ ಪಿ ಮೀಟಿಂಗ್ನಲ್ಲೂ ಕೂಡ ಈ ಒಂದು ನೇತ್ರಾವತಿ ನದಿ ತೀರದ ಶವ ಹೂತಿಟ್ಟ ಪ್ರಕರಣ ಸದ್ದನ್ನ ಮಾಡಿದೆ. ಎಸ್ I T ತನಿಖೆ ಇಲ್ಲಿಗೆ ಎಂಡ್ ಆಗಬಹುದಾ? ಹದಿಮೂರನೇ ಪಾಯಿಂಟ್ ನಲ್ಲಿ ಏನೂ ಸಿಗ್ಲಿಲ್ಲ ಅಂತ ಅಂದ್ರೆ?
ಸ್ಥಿತಿ ಈಗಾಗಲೇ ಎಸ್ I T ಅವರು ಧರ್ಮಸ್ಥಳದ ತಲೆಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ಆ ವ್ಯಕ್ತಿ ತೋರಿಸಿದಂತಹ ಜಾಗಗಳನ್ನೆಲ್ಲವನ್ನು ಕೂಡ ಡಿಗ್ ಮಾಡಿ ಅದರಲ್ಲಿ ಏನಿದೆ ಅನ್ನುವಂಥದ್ದನ್ನ ಪರಿಶೀಲನೆ ಮಾಡಿದ್ದಾರೆ. ಒಂದು ಗುಂಡಿಯಲ್ಲಿ ಮಾತ್ರ ಕಳೆ ಬರಹದ ಅಸ್ಥಿಪಂಜರಗಳು ಪತ್ತೆ ಪತ್ತೆಯಾಗಿತ್ತು. ಆದ್ರೆ ಉಳಿದಿರುವಂತಹ ಆ ಗುಂಡಿಗಳಲ್ಲಿ ಯಾವುದೇ ರೀತಿಯಾದಂತಹ ವಸ್ತುಗಳು ದೊರಕಿಲ್ಲ.
ಹದಿನೇಳನೇ ಪಾಯಿಂಟ್.
ಪಕ್ಕದಲ್ಲಿ ಇದ್ದಂತಹ ಒಂದು ಆ ಗುಂಡಿ ಪಕ್ಕದಲ್ಲಿ ಒಂದು ಗುಂಡಿಯನ್ನ ತೆಗೆದಾಗ ಅಲ್ಲೂ ಕೂಡ ಮೂಳೆಗಳು ಸಿಕ್ಕಿದ್ವು ಅನ್ನುವಂತ ಮಾಹಿತಿಗಳಿದೆ. ಸೊ ಇದರ ಬಗ್ಗೆ ನಿನ್ನೆ ಕೂಡ ಸದನದಲ್ಲಿ ಪ್ರಸ್ತಾಪ ಆಗಿತ್ತು. ಸುನೀಲ್ ಕುಮಾರ್ ಅವರೇ ಧರ್ಮಸ್ಥಳದ ಹೆಸರನ್ನ ಕೆಡಿಸಬಾರ್ದು, ಹಾಗಾಗಿ ಇದರ ಬಗ್ಗೆ ನೀವು ವರದಿಯನ್ನ ಸದನದಲ್ಲಿ ಮಂಡಿಸ್ಬೇಕು ಅಂತೇಳಿ ಒತ್ತಾಯವನ್ನ ಮಾಡಿದ್ರು. ಆ ಕಾರಣಕ್ಕೆ ನಿನ್ನೆ ಶಾಸ ರಾತ್ರಿ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ ಇದರ ಬಗ್ಗೆ ಗಂಭೀರವಾಗಿ ಚರ್ಚೆಯಾಗಿದೆ. ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಖಾಸಗಿ ಹೋಟೆಲ್ನಲ್ಲಿ ನಡೆದಂತ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಬೇಳೂರು ಗೋಪಾಲಕೃಷ್ಣ ಅವರು ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಇದಕ್ಕೆ ಸ್ವತಃ ಮುಖ್ಯಮಂತ್ರಿಗಳು ಆ, ತ- ಅಲ್ಲಿ ಉತ್ತರವನ್ನ ಕೊಡ್ತಾರೆ. ಕ- ಈ ವಿಚಾರದಲ್ಲಿ ಯಾರು ಕೂಡ ಭಾವನಾತ್ಮಕವಾಗಿ ನೀವು ಮಾತನಾಡಬೇಡಿ. ಈಗ ನಾವು ಎಸ್ ಐ ಟಿ ಮಾಡಿರೋದ್ರಿಂದ, ಯಾಕೆಂದ್ರೆ ಬಹುಜನರ ಒತ್ತಾಯ ಇತ್ತು, ಹಾಗಾಗಿ ಎಸ್ ಐ ಟಿ ಅನ್ನು ನಾವು ರಚನೆ ಮಾಡಿದ್ವಿ. ಎಸ್ ಐ ಟಿ ತನಿಖೆಯನ್ನು ನಡೆಸ್ತಾ ಇದೆ. ಸರ್ಕಾರಕ್ಕೂ ಕೂಡ ಇದರಿಂದ ಒಳ್ಳೆಯ ಅಭಿಪ್ರಾಯಗಳು ಸರ್ಕಾರದ ಬಗ್ಗೆ ಬರ್ತಾ ಇದೆ. ಯಾಕೆಂದ್ರೆ ಎಸ್ ಐ ಟಿ ಮಾಡದೆ ಹೋಗಿದ್ರೆ ನಮ್ಗೆ ಮತ್ತಷ್ಟು ಹಿನ್ನಡೆ ಆಗ್ತಾ ಇತ್ತು. ಎಸ್ ಐ ಟಿ ಮಾಡೋದ್ರಿಂದ ಸರ್ಕಾರದ ಮೇಲೂ ಕೂಡ ಜನಸಾಮಾನ್ಯರಿಗೆ ಇವತ್ತು ಉತ್ತಮವಾದಂತಹ ಸಂದೇಶ ಹೋಗ್ತಾ ಇದೆ.
ಓಕೆ.
ಆ ಕಾರಣಕ್ಕೆ ಯಾರು ಕೂಡ ಭಾವನಾತ್ಮಕವಾಗಿ ಮಾತನಾಡಬೇಡಿ.